AKASHVANI Dharwad. ಅನಪೇಕ್ಷಿತ ಸಂದೇಶ ಅಥವಾ ಸ್ಪ್ಯಾಮ್ ಕರೆಗಳು ಈ ಬಗ್ಗೆ ಭಾರತೀಯ ಟೆಲಿಫೋನ್ ನಿಯಂತ್ರಣ ಪ್ರಾಧಿಕಾರದ ಬೆಂಗಳೂರು ವಲಯದ ಸಲಹೆಗಾರರಾದ ಶ್ರೀ ಬ್ರಿಜೇಂದ್ರ ಕುಮಾರ್ ಐಟಿಎಸ್ ಹಾಗೂ ಹಿರಿಯ ಸಂಶೋಧನಾ ಅಧಿಕಾರಿ ಕನ್ಸಲ್ಟಂಟ್ ಶ್ರೀ ಕೆ ಮುರಳೀಧರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತ ಮೊಬೈಲು ಎಲ್ಲರಿಗೂ ಕೂಡ ಬಹಳ ಅತ್ಯಂತ ಅಗತ್ಯವಾಗಿರುವಂತಹ ವಸ್ತುವಾಗಿದೆ. ಮೊಬೈಲ್ ಇಲ್ಲದೇ ಜೀವನ ಇಲ್ಲ. ನಮ್ಮ ಹೆಸರಿನ ಜೊತೆಗೆ ನಮ್ಮ ಮೊಬೈಲ್ ನಂಬರ್ ಇದೆ, ಅಷ್ಟು ನಮಗೆ ಮೊಬೈಲು ಫೆಮಿಲಿಯರ್ ಆಗಿದೆ. ಹೀಗಾಗಿ ಒಂದು ಕಾಲ ಇತ್ತು ಲ್ಯಾಂಡ್ ಲೈನ್ ಉಪಯೋಗ ಮಾಡ್ತಿದ್ರು, ಅದು ಇದ್ದಳವ್ರಿಗೆ ಮಾತ್ರ ಅವಕಾಶ ಇತ್ತು ಅವ್ರಿಗೆ. ಆಮೇಲೆ ₹1 ಕಾಯಿನ್ ಹಾಕಿ ಹೊರಗಡೆಯಿಂದ ಪಬ್ಲಿಕ್ ಬೂತಿಂದ ಕರೆ ಮಾಡೋದಿತ್ತು. ಈಗ ಅದೆಲ್ಲ ಬಹಳ ಕಡಿಮೆ ಆಗಿದೆ. ಯಾಕಂದ್ರೆ ಕೈಯಲ್ಲಿ ಒಂದು ಅಥವಾ ಎರಡು ಮೊಬೈಲ್ ಇದೆ. ಹೀಗಾಗಿ ಮೊಬೈಲ್ ಮೂಲಕ ನಾವು ಸಂವಹನವನ್ನ ಅತ್ಯಂತ ಸಮರ್ಥವಾಗಿ ಮಾಡ್ತಾ ಇದ್ದೀವಿ. ಅದು ಬಹಳ ಅನುಕೂಲ ಆಗಿದೆ. ಆದರೆ ಇತ್ತೀಚೆಗೆ ಕೆಲವೊಂದಿಷ್ಟು ಅಲ್ಲಿಂದ ಅಪರಾಧಗಳು ಬರ್ತಾ ಇವೆ. ಸ್ಪ್ಯಾಮ್ ಅನ್ನೋದೊಂದು ದೊಡ್ಡ ಒಂದು ತೊಂದರೆ ಮೊಬೈಲ್ಗಳಿಗೆ. ಸ್ಪ್ಯಾಮ್ ಮೂಲಕ ಇವತ್ತು ಮೋಸ ಆಗ್ತಾ ಇದೆ, ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸುವಂತ ಸಾಧ್ಯತೆ ಇದೆ. ಹಾಗೇನೆ ಚಾರಿತ್ರ್ಯಹೀನ ಒಂದು ಮನಸ್ಥಿತಿಯನ್ನು ಅನುಭವಿಸಬೇಕಾಗಿದೆ. ಹನಿ ಟ್ರಾಪಿಂಗ್ ಮಾಡ್ತಾರೆ. ಸೊ ಇವೆಲ್ಲ ಇರೋದ್ರಿಂದ ನಮ್ಮ ಸಾರ್ವಜನಿಕರು ಬಹಳ ಅತ್ಯಂತ ಜಾಗರೂಕರಾಗಿರಬೇಕು. ಇವತ್ತ ಈ ಒಂದು ಸ್ಪ್ಯಾಮ್ ಅನ್ನ ಕಂಟ್ರೋಲ್ ಮಾಡೋ ನಿಟ್ಟಿನೊಳಗೆ, ಯಾಕಂದ್ರೆ ಮೊಬೈಲ್ ಅನ್ನೋದು ನಮ್ಮ ಜೀವನದೊಳಗೆ ಹಾಸು ಹಕ್ಕಾಗಿದೆ. ಅದನ್ನ ಬಿಟ್ಟು ನಾವು ಬದುಕು ಪ್ರಶ್ನೆನೇ ಇಲ್ಲ. ನಮ್ಮ ಸಂವಹನಕ್ಕೆ ಬಹಳ ಅತ್ಯಂತ ಬೇಕಾಗಿರೋದು. ಮೊಬೈಲ್ ಇಂದ ಸಾಕಷ್ಟು ನಮಗೆ ಆ್ಯಪ್ಗಳಿದೆ, ನಾವು ಎಷ್ಟೋ ನೌಕರಿ ಮಾಡ್ತೀವಿ, ಸಾಫ್ಟ್ವೇರ್ ಉದ್ಯಮ ಮೊಬೈಲ್ನಿಂದನೇ ನಡೀತಾ ಇದೆ. ಮತ್ತೆ ಯಾವುದೇ ಒಂದು ಟ್ರಾವೆಲಿಂಗ್ ಉದ್ಯಮ ಇರಬಹುದು ಅಥವಾ ಏನೇ ಯಾವುದೇ ಕೆಲಸ ಆದರೂ ಕೂಡ ಮೊಬೈಲ್ನಿಂದನೇ ಆರಂಭ ಆಗುತ್ತೆ, ಮೊಬೈಲ್ನಿಂದನೇ ಕೊನೆಗೊಳ್ಳುತ್ತದೆ, ಬ್ಯಾಂಕ್ ವ್ಯವಹಾರ ಹಿಡ್ಕೊಂಡು. ಸೊ ಹೀಗಾಗಿ ಮೊಬೈಲ್ ಬಿಡೋ ಹಾಗಿಲ್ಲ. ಮತ್ತೆ ಮೊಬೈಲ್ ಬಿಡೋ ಹಾಗಿಲ್ಲ ಅಂದ್ರೆ ಆ ನಂಬರ್ ಅನ್ನು ಕೂಡ ನಾವು ಬಿಡೋ ಹಾಗಿಲ್ಲ. ಆದ್ರೆ ಈ ಸ್ಪ್ಯಾಮ್ ಅನ್ನ ಹೆಂಗೆ ನಿಯಂತ್ರಣ ಮಾಡೋದು? ಇವತ್ತು Telephone Regulatory Authority of India TRAI ಅಂತಿದೆ ಅಲ್ಲ, ಅಂದ್ರೆ ಈ ಯಾವುದೇ ಒಂದು ಸಂವಹನ ವ್ಯವಸ್ಥೆಯನ್ನ ಒಂದು ಸಮರ್ಥವಾಗಿ ನಿರ್ವಹಿಸಲಿಕ್ಕಿರುವಂತಹ ಒಂದು ಸಂಸ್ಥೆ ಅದು. ಬೆಂಗಳೂರಿನೊಳಗ ಟ್ರೈ ಅಡ್ವೈಸರ್ ಆಗಿ ಬ್ರಜೇಂದ್ರ ಕುಮಾರ್ ಅವರು ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ರೀಜನಲ್ ಆಫೀಸ್ ಇದೆ ಟ್ರೈದು ಬೆಂಗಳೂರಿನಲ್ಲಿ. ಜೊತೆಗೆ ಕೆ ಮುರಳೀಧರ್ ಅವರಿದ್ದಾರೆ, ಅವರು ಸೀನಿಯರ್ ರಿಸರ್ಚ್ ಆಫೀಸರ್, ಅಂದ್ರೆ ಹಿರಿಯ ಸಂಶೋಧನಾ ತಜ್ಞರು ಮತ್ತು ಕನ್ಸಲ್ಟೆಂಟ್ ಆಗಿ ಯಾವುದೇ ಒಂದು ನಮಗೆ ಸಂಪರ್ಕ ಬೇಕು ಅಂದ್ರೆ ಅವ್ರನ್ನ ಸಂಪರ್ಕಿಸಿ ಅವರಿಂದ ನಾವು ಸಲಹೆಯನ್ನು ಪಡಿಬಹುದು ಅಂತಹ ಒಂದು ಅಧಿಕಾರಿಗಳಿದ್ದಾರೆ. ಇವರು ಆಕಾಶವಾಣಿಗೆ ಧಾರವಾಡಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ ಮತ್ತು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ, ಈ ಟ್ರೈದಲ್ಲಿ ಏನು ಒಂದು ಅನುಕೂಲತೆಗಳನ್ನ ಗ್ರಾಹಕರಿಗೋಸ್ಕರ ಮೊಬೈಲ್ ಅಥವಾ ಟೆಲಿಫೋನ್ ಉಪಯೋಗ ಮಾಡೋರಿಗೋಸ್ಕರ ಮಾಡಲಾಗಿದೆ ಮತ್ತು ಸ್ಪ್ಯಾಮ್ಗಳಿಂದ ಹೇಗೆ ನಾವು ಬಚಾವಾಗಿರಬೇಕು, ಸ್ಪ್ಯಾಮ್ಗಳಿಂದ ಹೇಗೆ ನಾವು ರಕ್ಷಣಾತ್ಮಕವಾಗಿ ಇರಬಹುದು ಅನ್ನೋದನ್ನ ಅವರಿಂದ ಮಾಹಿತಿ ಮಾಡಿಕೊಳ್ಳಂತ ನಿಮ್ಮೆಲ್ಲರ ಪರವಾಗಿ ಬ್ರಜೇಂದ್ರ ಕುಮಾರ್ ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ. Sir welcome sir, welcome to Akashvani Dharwad. Brajendra Kumar ji welcome sir, you are advisor TRAI Bengaluru regional office. And K Muralidhar ಅವರಿದ್ದಾರೆ, ನಿಮಗೂ ಕೂಡ ಸ್ವಾಗತ ಸರ್, ಸುಸ್ವಾಗತ.
ಧನ್ಯವಾದಗಳು.
ನಮ್ಗೆ ಬಹಳ ಸಂತೋಷ, ಯಾಕಂದ್ರೆ ತಾವಾಗಲೇ ಇನಿಷಿಯೇಷನ್ ತೆಗೆದುಕೊಂಡು ನಾವು ಆಕಾಶವಾಣಿ ಮೂಲಕ ಈ ಒಂದು ಗ್ರಾಹಕರನ್ನ ಎಚ್ಚರಿಸೋಣ ಅಂತ ಹೇಳಿ ತಾವು ಬಂದಿದ್ದೀರಲ್ಲ, ನಮ್ಗೆ ಬಹಳ ಸಂತೋಷ ಆಗಿದೆ.
ಖಂಡಿತ ಖಂಡಿತ. ಅದರಿಂದ ಸ್ವಲ್ಪ ಜನಕ್ಕಾದ್ರೂ ವಿಷಯ ತಿಳಿದ್ರೆ ನಮಗೂ ಸಂತೋಷ ಆಗುತ್ತೆ. ಬಂದು ಇಷ್ಟು ದೂರ ಬಂದು ಇದನ್ನೆಲ್ಲ ಹೇಳಿ ನಾಲ್ಕಾರು ಜನಗಳಿಗೆ ಅನುಕೂಲ ಆಗಬೇಕು ಅನ್ನೋದು ನಮ್ಮ ಭಾರತೀಯ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಟ್ರಾಯ್ ಅಂತ ಏನ್ ಹೇಳ್ತೀವಿ, ಸೊ ಅದು ನಮ್ಮ ಮುಖ್ಯ ಉದ್ದೇಶ.
ನಿಮ್ಮ ಬಹಳ ಸಂತೋಷ.
ಸೊ ಹಾಗಾಗಿ ಇವತ್ತಿನ ದಿವಸ ನಾವು ನಿಮ್ ಜೊತೆಗಿದ್ದೀವಿ.
ಆತ್ಮೀಯ ಕೇಳುಗರೆ, ಬ್ರಜೇಂದ್ರ ಕುಮಾರ್ ಅವರು ಕನ್ನಡದಲ್ಲಿ ಅಷ್ಟು ಫೆಮಿಲಿಯರ್ ಇಲ್ಲ, ಮಧ್ಯೆ ಮಧ್ಯೆ ಇಂಗ್ಲಿಷು ಮಾತಾಡ್ತಾರೆ. ಹಾಗೇನೆ ಮುರಳೀಧರ್ ಅವರು ನಮ್ಮ ಜೊತೆ ಇದ್ದಾರೆ ಕನ್ನಡದಲ್ಲಿ ಹೇಳಲಿಕ್ಕೆ. ಅದಕ್ಕೆ ದಯವಿಟ್ಟು ನೀವು ಅದನ್ನು ಹೊಂದ್ಕೊಳ್ಬೇಕು ಅಂತ ಹೇಳಿ ಕೋರಿಕೊಳ್ತಾ, sir, first question sir, Brajendra Kumarji, talking about the problem spam in India, how significant is this issue today? ನಾವು ಕನ್ನಡದಲ್ಲಿ ಹೇಳಬೇಕು ಅಂದ್ರೆ ಮುರಳೀಧರ್ ಅವರೇ, ಆದ್ರೆ ಈಗ ಭಾರತದಲ್ಲಿ ಸ್ಕ್ಯಾಮ್ ಸಮಸ್ಯೆ ಬಗ್ಗೆ ಹೇಳಬೇಕಾದ್ರೆ ಇದು ಎಷ್ಟು ಮಹತ್ವದ್ದಾಗಿದೆ? ಬ್ರಜೇಂದ್ರ ಕುಮಾರ್, ಪ್ಲೀಸ್ ನೀವೇ ಹೇಳಿ, how significant this problem is today?
Actually, spam is a very pressing issue, very big problem today, and it's affecting lakhs of telecom users, both within India.
Okay.
And now we have got both promotional calls and some calls which are the fraud nature. Last year alone, about 12.2 lakh complaints, Adura, 12.2 lakh complaints about spam call and telemarketing were received.
Lakhs.
And these all were coming from unregistered telemarketers. So the telemarketers who have not registered with our service provider. So this causes not only inconvenience to our consumers, but is also a big risk to their privacy and the financial security also. You know, a lot of scams which have happened. People have lost lakhs and crores of money.
Exactly. ಅಂದ್ರೆ
So this is a big issue now, a spam call.
because of the privacy means that is very important, because so many suicide cases also have come through because of this scam.
Yes.
Muralidhar ಅವರೇ, ನೀವು ಹೇಳ್ಬೋದಾ ಎಷ್ಟು ಮಹತ್ವದ್ದಾಗಿದೆ?
ನಮ್ಮ ಬ್ರಜೇಂದ್ರ ಕುಮಾರ್ ಸರ್ ಅವ್ರು ಹೇಳಿದಾಗೆ ಈ ಸ್ಪ್ಯಾಮ್ ಕಾಲ್ಸ್ ಅಂದ್ರೆ ಏನು ಅನ್ನೋದನ್ನ ಮುಂದೆ ತಿಳಿಸ್ಕೊಡ್ತಾ ಬರ್ತೀವಿ. ಸೊ ಈ ಸ್ಪ್ಯಾಮ್ ಕಾಲ್ಸ್ ಇಂದ ಬೇಸಿಕಲಿ ಎಷ್ಟು ಬಹಳ ಲಕ್ಷಾಂತರ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಅವಾಗಲೇ ಹೇಳ್ದಂಗೆ ಸೊ 2023ರಲ್ಲಿ 12 ಲಕ್ಷ ದೂರುಗಳನ್ನ ನಮ್ಮ ಸೇವಾ ಪೂರೈಕೆದಾರರು, ಟೆಲಿಕಾಂ ಸರ್ವಿಸ್ ಪ್ರೊವೈಡರ್ಸ್, ಸೇವಾ ಪೂರೈಕೆದಾರರು ಅಂತ ನಾವೇನ್ ಹೇಳ್ತೀವಿ, ಅವ್ರಿಗೆ 12.2 ಲಕ್ಷ ದೂರುಗಳು ಬಂದಿದೆ. ಆದಾಗ್ಯೂ ಕೂಡ ಮತ್ತೆ ಸ್ಪ್ಯಾಮ್ ಇದೆ ಅಂತ ಹೇಳಿದ್ರೆ ಸೊ ಎಷ್ಟು ಜನ ಕಂಪ್ಲೇಂಟ್ ಮಾಡ್ತಾ ಇಲ್ಲ, ದೂರನ್ನ ಕೊಡ್ತಾ ಇಲ್ಲ. ಸೊ ಈ ದೂರಿನ ಬಗ್ಗೆ ಅವ್ರಿಗೆ ಅರಿವೇ ಇಲ್ಲ, ಯಾವ ತರ ದೂರು ಕೊಡಬೇಕು, ಈ ಸ್ಪ್ಯಾಮ್ ಅಂದ್ರೆ ಏನು, ಸ್ಪ್ಯಾಮ್ ಬಂದಾಗ ನಾವು ಯಾವ ತರ ಅದ್ರ ಬಗ್ಗೆ ಕಾಳಜಿ ತೋರಿಸಬೇಕು ಅನ್ನೋದನ್ನ ಮುಂದೆ ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಗಳು ಕೊಟ್ಟಾಗ ಸೊ ಅವ್ರಿಗೆ ಸ್ಪ್ಯಾಮ್ ಕಾಲ್ಸ್ ನಾವು ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದನ್ನ, ಸೊ ಈಗ ನಾವು ಈ ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಏನೇನು ಆಕ್ಷನ್ ತಗೋತಾ ಇದೆ ಅದ್ರ ಜೊತೆಗೆ ಬಳಕೆದಾರರು ಸಹಿತ ಕೈ ಜೋಡಿಸಬೇಕು.
ಬಹಳ ಸಂತೋಷ,
ಸೊ ಆಗಾದಾಗ ನಾವು ಅದನ್ನ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ.
ಬಹಳ ಸಂತೋಷ. Brajendra Kumarji, the spam has become a very common word. <laughs> It is being used by the people all over India, isn't it? All types of unwanted calls, you may say it, be it a promotional call or a fraud call. How spam is defined and treated under regulations? Will you please elaborate, sir?
See, you can say broadly a communication, a telecom phone communication which comes from on phone and received by any person, it can be a personal in nature or it can be a commercial, vanijyik connection about some product or some service.
Or it can be from government agency like government election commission or something, they give some message to public. So communication can be of any of this type. But it can also be a fraud communication, just to purpose of having some create some fraud or to make consumer lose his money. So under TRAI regulation, spam is something which is unwanted, unapekshit, unsolicited commercial communication. So this is we call UCC in our regulations.
But I think it helps to fight online frauds.
Yes. So when we say spam, so once we try to control spam, we also try to control these frauds which are happening online or through calls and messages. So totally we all collaborate with enforcement agencies also. So how to check these fraudulent callers who are using telecom services to defraud our customers.
Muralidhar ಅವರೇ, ಈಗ ನಮ್ಮ ಬ್ರಿಜೇಂದ್ರ ಕುಮಾರ್ ಹೇಳಿದಂಗೆ ನೋಡ್ರಿ, ಈಗ ಯಾವ್ದೋ ಒಂದು ಕಾಲ್ ಆದ್ರೂ ಕೂಡ ಈಗ ಮೊಬೈಲ್ ನೊಳಗೆ ಸ್ಪ್ಯಾಮ್ ಅನ್ನೋದು ಬಹಳ ಕಾಮನ್ ಆಗಿದ್ರೆ, ನಾವೇ ಎಷ್ಟೋ ಸಲ ವೈಯಕ್ತಿಕವಾಗಿ ಎಷ್ಟೋ ಸಲ ಬ್ಲಾಕ್ ಮಾಡ್ಬಿಟ್ಟಿನಿ ನಾನು.
ಹೌದು ಹೌದು.
ಅದು ಎಷ್ಟು ಕಾಲ್ ಮಾಡ್ತಾರೆ ಸುಮ್ಮನೆ ಏನೋ ಅಂತ ಹೇಳ್ತಾರೆ, ಅದು ನಮಗೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟದ. ಅದನ್ನ ಹೆಂಗೆ ನೀವು ಡಿಫೈನ್ ಹೆಂಗೆ?
ಅಲ್ಲ, ಈಗ ಅದು ನಿಮ್ಗೆ ಕಮರ್ಷಿಯಲ್ ಕಮ್ಯುನಿಕೇಶನ್ ಆಗಿರ್ಬೋದು. ಹಾಗಾದ್ರೆ ನೀವು ಈಗ ಎಲ್ಲೋ ಒಂದು ಸಾಮಾನು ತಗೋತೀರಾ, ಅದ್ರ ಬಗ್ಗೆ ಒಂದು ಮೆಸೇಜ್ ಬರುತ್ತೆ, ಅಥವಾ ಅವರು ಕಾಲ್ ಮಾಡ್ತಾರೆ ನಿಮ್ಗೆ. ಅವಾಗಲೇ ಹೇಳ್ದಂಗೆ ಗವರ್ಮೆಂಟ್ ಮೆಸೇಜಸ್, ಸೊ ಅದಿರ್ಬೋದು. ಗವರ್ಮೆಂಟ್ ಹೆಸರಿನಲ್ಲಿ ಫ್ರಾಡ್ಸ್ಟರ್ಸ್ ಮಾಡ್ತಾರೆ. ಸೊ ಈಗ ಏನಾಗಿತ್ತು ಅಂತ ಹೇಳಿದ್ರೆ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಒಂದು 3-4 ತಿಂಗಳ ಹಿಂದೆ ಟ್ರಾಯಿಂದ ಕಾಲ್ ಮಾಡ್ತಾ ಇದೀವಿ ಅಂತ ಬಹಳಷ್ಟು ಕಾಲ್ಸ್ ಬರ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಅಷ್ಟೇ ದೂರುಗಳು ಬರ್ತಾ ಇತ್ತು. ಸರ್, ಟ್ರಾಯಿಂದ ಕಾಲ್ ಮಾಡ್ತಾ ಇದ್ದಾರೆ, ನೀವೇನಾದ್ರೂ ಮಾಡಿದ್ರಾ ಅಂತ ಹೇಳಿ ನಮ್ಮ ನಂಬರ್ ಹುಡುಕಿ ಅವರು ಫೋನ್ ಮಾಡ್ತಾ ಇದ್ರು. ಸೊ ನಾವಾಗ ನೋಡಿದಾಗ ಟ್ರಾಯ್ ಹೆಸರು ಹೇಳ್ಕೊಂಡು ಮಾಡ್ತಾರೆ.
ಟ್ರಾಯ್ ಯೂಶಲಿ ಕಾಲ್ ಮಾಡೋದಿಲ್ಲ, ಈಗ
ಮಾಡೋದಿಲ್ಲ. ಸೊ ಟ್ರಾಯ್ ಯಾರಿಗೂ ಸಹಿತ ನಾವು ಕಾಲ್ ಮಾಡೋದಿಲ್ಲ. ಬಟ್ ಏನಾಗಿದೆ, ನಮ್ಮ ಟ್ರಾಯ್ ಹೆಸರು ಹೇಳಿದ್ರೆ ಜನ ನಂಬ್ತಾರೆ ಅನ್ನೋದು ಫಸ್ಟ್. ಸೊ ಅದರಿಂದ ಸ್ಟಾರ್ಟ್ ಮಾಡ್ಕೊಂಡು ಅದೇನಾಗ್ತಾ ಇತ್ತು ಅಂತ ಹೇಳಿದ್ರೆ, ಹಂಗೆ ನಿಮ್ಮ ಟ್ರಾಯಿಂದ ಕಾಲ್ ಮಾಡ್ತಾ ಇದೀವಿ, ಸೊ ನಿಮ್ ನಂಬರ್ ಇನ್ನು ಅರ್ಧ ಗಂಟೆಯಲ್ಲಿ ಡಿಸ್ಕನೆಕ್ಟ್ ಆಗುತ್ತೆ. ಸೊ ಹಂಗ ಹೇಳಿದಾಗ ಯಾರಿಗಾದ್ರೂ ಸ್ವಲ್ಪ ಭಯ ಆಗುತ್ತೆ. ನೀವು ಒಂದನ್ನು ಪ್ರೆಸ್ ಮಾಡಿ, ಸೊ ನೀವು ಕಾಲ್ ಸೆಂಟರ್ ಬೇಕಾದ್ರೆ ಅಲ್ಲಿಂದ ಅವರು ಶುರು ಮಾಡ್ಕೋತಾರೆ. ಸೊ ಟ್ರಾಯ್ ಹೆಸರು ಹೇಳಿ ಫಸ್ಟ್ ಕಾಲ್ ಮಾಡೋದು, ಆಮೇಲೆ ಅದನ್ನ ನಿಮ್ಗೆ ಫರ್ದರ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಸೊ ನಿಮ್ಮನ್ನ ಆ ಮೋಸದ ಜಾಲಕ್ಕೆ ಸಿಕ್ಸೋದು. ಸೊ ಇದು ಅವ್ರದ್ದು ಒಂದು ಮೋಡಸ್ ಆಪರೆಂಡಿ, ಯಾವ ತರ ಮಾಡ್ತಾ ಇದ್ರು ಮುಂಚೆ ಅಂತ. ಸೊ ಹಾಗಾಗಿ ಎಲ್ಲಾ ಕಾಲ್ಗಳನ್ನು ಸಹಿತ ಈ ತರ ಬರೋದು ಅದು ಫ್ರಾಡ್ಸ್ಟರ್ ಆಗಿರ್ಬೋದು ಅಂತ ನಮ್ಮ ಇನ್ಫ್ಯಾಕ್ಟ್ ಟ್ರಾಯ್ ಕೂಡ ಪದೇ ಪದೇ ಮೆಸೇಜ್ಗಳನ್ನ ಕಳಿಸ್ತಾ ಇರುತ್ತೆ. ಸೊ ನೀವು ಇಂಥದಕ್ಕೆಲ್ಲ ಬಲಿಯಾಗಬೇಡಿ, ನೀವು ಬಹಳ ಹುಷಾರಾಗಿರಿ. ಸೊ ನೀವು ಯಾವುದೇ ಕಾಲ್ ಬಂದ್ರು ನೀವು ಅದು ಫ್ರಾಡ್ಸ್ಟರ್ ಸಹಿತ ಆಗಿರ್ಬೋದು, ಸ್ವಲ್ಪ ಯೋಚನೆ ಮಾಡಿ ನೀವೇನಾದ್ರೂ ಮುಂದುವರಿಕೆ ಮಾಡಿ. ನಿಮಗೆ ಗೊತ್ತಿಲ್ಲದೆ ಇರೋ ಕಾಲ್ಗಳು. ಯಾಕೆ ಅಂತ ಹೇಳಿದ್ರೆ ನಾವು ನಮ್ಮ ಕಾಂಟ್ಯಾಕ್ಟ್ಸ್ ಅಲ್ಲಿ ನಮ್ಮ ನಂಬರ್ ಇರುತ್ತೆ, ನಮ್ಗೆ ಗೊತ್ತಾಗುತ್ತೆ. ಬಟ್ ಗೊತ್ತಿಲ್ಲದೆ ಯಾವುದೇ ಕಾಲ್ ಬಂದರೂ ಸಹಿತ ಸ್ವಲ್ಪ ಹುಷಾರಾಗಿರಿ, ಯಾಕೆಂತ ಹೇಳಿದ್ರೆ ಅದು ಜಾಸ್ತಿ ಆಗೋಗ್ಬಿಟ್ಟಿದೆ ಈಗ. ಸೊ ಅದರಿಂದ ಎಲ್ಲಾ ಕಾಲ್ಸ್ ಅನ್ನು ಗೊತ್ತಿಲ್ಲದೆ ಇರೋದು ಅದನ್ನ ನಿಮಗೆ ನಾವು ಸ್ಪ್ಯಾಮ್ ಕಾಲ್ಸ್ ಅಂತ ಹೇಳ್ಬಿಟ್ಟು ರೆಗ್ಯುಲೇಷನ್ ಅಲ್ಲಿ ಅದನ್ನ UCC, unsolicited commercial communication ಅಂತ ಅದನ್ನ ನಾವು ಐಡೆಂಟಿಫೈ ಮಾಡಿದೀವಿ.
Okay. Brijendra Kumarji, normally what we, whenever such spam calls comes, we usually block it. Many people does that. Whether it is it sufficient or how effective it is, and what other effective methods are there to control these spams?
Yes, as you said rightly, people, first thing they do, they block the number immediately if you find the unwanted call. But blocking the call on phone, it is not enough, because then we do not come to know who are those spammers. So to know who are the spammers who are calling, we expect people to report about such spammers. And reporting has been made very easy now. TRAI has come out with a DND 3.0 app. This app is available on both Android phones and Apple phones also. So that DND app people can install on their phone. With that app, only one or two clicks are required. You don't have to type any mobile number also. Just use that app and you select that number from which that call or message has come and you just report. Just two-step process.
Don't disturb.
Do not disturb.
ನೀವೊಂದು ಎಲಾಬರೇಟ್ ಮಾಡ್ಬೋದಾ ಮುರಳೀಧರ್ ಅವರೇ?
ಸೊ ಇದರಲ್ಲಿ ಹೇಳ್ದಾಗೆ ನಿಮ್ಗೆ ಒಂದು ಕಾಲ್ ಬಂದಾಗ ಜನ ಏನ್ ಮಾಡ್ತಾರೆ, ಫಸ್ಟ್ ಸದ್ಯ ನನಗೆ ಅದು ಬೇಕಾಗಿಲ್ಲ ಅಂತ ಹೇಳಿ ಬ್ಲಾಕ್ ಮಾಡ್ಬಿಡ್ತಾರೆ, ಮತ್ತೆ ಕಾಲ್ ಮಾಡ್ಬೋದು ಅಂತ ಹೇಳಿ. ಸೊ ಬ್ಲಾಕ್ ಮಾಡೋದು ಒಳ್ಳೇದು, ಅವ್ರಿಗೆ ಬರೋದು ನಿಲ್ಲುತ್ತೆ, ಆದ್ರೆ ಇನ್ನೊಬ್ಬರಿಗೆ ಅವ್ರು ಮತ್ತೆ ಫೋನ್ ಮಾಡ್ಬೋದು. ಸೊ ಆದ್ರಿಂದ ನಾವು ಏನು ಹೇಳೋದು ಅಂತ ಹೇಳಿದ್ರೆ, ಟ್ರಾಯ್ ಇದಕ್ಕೋಸ್ಕರ ಒಂದು DND app ಅಂತ ಮಾಡಿದೆ, do not disturb app 3.0 ಅಂತ. ಸೊ ನಾವು ಎಲ್ಲಾ ಗ್ರಾಹಕರಿಗೆ ಹೇಳೋದೇನಂತ ಹೇಳಿದ್ರೆ, ಈ ಆಪ್ ನ DND app ನ ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ಡೌನ್ಲೋಡ್ ಮಾಡಿಕೊಂಡು ಇದರಿಂದ ನಿಮಗೆ ದೂರು ಕೊಡೋದು ಬಹಳ ಸುಲಭ. ಅದರಲ್ಲಿ ನೀವು ನಂಬರ್ ಸೆಲೆಕ್ಟ್ ಮಾಡಬಹುದು, ನೀವು ನಂಬರ್ ಟೈಪ್ ಮಾಡಬೇಕು ಅನ್ನೋದಿಲ್ಲ, ಅಥವಾ ಅವ್ರು ಯಾವ್ದರಿಂದ ಮಾಡ್ತಾ ಇದ್ದಾರೆ ಅದರಲ್ಲಿ ಮೇಜರ್ ಆಗಿ ಏನ್ ಕೆಟಗರಿ ಇರುತ್ತೆ. ಈಗ ಯೂಶಲಿ ಫೋನ್ ಮಾಡೋದಾದ್ರೆ ಯಾರು ಮಾಡ್ತಾರೆ, ಈ ಕಾರ್ಡ್ನವ್ರು ಮಾಡ್ತಾರೆ. ನಿಮ್ಗೆ ಕಾರ್ಡ್ ಬೇಕಾ, ಅಥವಾ ನಿಮ್ಗೆ ಲೋನ್ ಬೇಕಾ, ಅಥವಾ ನಿಮ್ಗೆ ಸ್ಟಾಕ್ ಮಾರ್ಕೆಟ್ ಇಂದ ಅಡ್ವೈಸ್ ಬೇಕಾ, ಇನ್ಶೂರೆನ್ಸ್ ಫರ್ಮ್ಸ್, ಇಂಥವ್ರ ಒಂದು 5-6 ಜನ ಮೇನ್ ಕೆಟಗರಿ ಅವರಿದ್ದಾರೆ. ಸೊ 5 ಕೆಟಗರಿ ಸಹಿತ ಅದರಲ್ಲಿದೆ. ಸೊ ನೀವು ಅದನ್ನ ಜಸ್ಟ್ ಸೆಲೆಕ್ಟ್ ಮಾಡಬೇಕು, ಆ ನಂಬರ್ ಯಾವ ನಂಬರ್ ಇಂದ ಬಂದಿದೆ, ಅವ್ರು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ರು, ಅದನ್ನ ಸೆಲೆಕ್ಟ್ ಮಾಡಿ ಕಂಪ್ಲೇಂಟ್ ಕೊಟ್ರೆ ಅದು ಇಮಿಡಿಯೇಟ್ ಆಗಿ ಪರ್ಟಿಕ್ಯುಲರ್ ಸೇವಾದಾರ ಯಾರಿದ್ದಾರೆ ನಿಮ್ಮವರು, ಆ ಸರ್ವಿಸ್ ಪ್ರೊವೈಡರ್ಗೆ ಆ ಕಂಪ್ಲೇಂಟ್ ಹೋಗುತ್ತೆ.
ಬಹಳ ಸಂತೋಷ.
ಅದ್ರ ಜೊತೆಗೆ ನೀವು ಆ ವೆಬ್ಸೈಟ್ ಅಲ್ಲಿ ಬೇಕಾದ್ರೂ ಕೊಡಬಹುದು, ಅಥವಾ ಈ ಎಲ್ಲಾ ಸೇವಾದಾರರು ಏನ್ ಮಾಡಿದ್ದಾರೆ, ಅವ್ರದ್ದೊಂದು ಆಪ್ ಇದೆ. ಅವ್ರದ್ದು ಈಗ ಏರ್ಟೆಲ್ನವ್ರದ್ದೊಂದು ಆಪ್ ಇರುತ್ತೆ, ಜಿಯೋನವ್ರದ್ದೊಂದು ಆಪ್ ಇರುತ್ತೆ. ಸೊ ಆಪ್ ಹೋಗಿ ಬೇಕಾದ್ರೆ ಕಂಪ್ಲೇಂಟ್ ಕೊಡಬಹುದು.
ಮಾಡ್ಬೋದು.
ಸೊ ಇದೆಲ್ಲದೂ ಸೇರಿಸಿ ಟ್ರಾಯ್ DND app ಅಲ್ಲಿ ಮಾಡಿದ್ವಿ. ಯಾವ ಸರ್ವಿಸ್ ಪ್ರೊವೈಡರ್ ಆದ್ರೂ ಆಗ್ಲಿ ಅದನ್ನು ಕೊಡಬೇಕು.
ಬಹಳ ಇಂಪಾರ್ಟೆಂಟ್.
ಸೊ ಆದ್ರಿಂದ ನೀವು ಮೊಬೈಲ್ ನಂಬರ್ ಬ್ಲಾಕ್ ಮಾಡೋದು ಒಂದೇ ಅಲ್ಲ, ಅದ್ರ ಬಗ್ಗೆ ದೂರುಗಳು ಕೊಡಬೇಕು.
ದೂರು ಕೊಡೋದ್ರಿಂದ ಏನಾಗುತ್ತೆ ಅನ್ನೋದು ಹೇಳಿದ್ರೆ, ಸೊ ಈಗ ಸ್ಪ್ಯಾಮರ್ ಅಂತ ನಾವು ಹೆಂಗೆ ಐಡೆಂಟಿಫೈ ಮಾಡೋದು? ದೂರುಗಳು ಬಂದಾಗ ಮಾತ್ರ ಮಾಡಬಹುದು. ಆ ಪರ್ಟಿಕ್ಯುಲರ್ ನಂಬರ್ ಇಂದ ಒಂದು 10 ಜನ ಕಂಪ್ಲೇಂಟ್ ಕೊಟ್ರೆ, ಓಕೆ, ಇವನ್ 10 ಜನ ಕಂಪ್ಲೇಂಟ್ ಯಾರು ಕೊಡ್ತಾರೆ, ಇನ್ ಸ್ಪ್ಯಾಮರ್ ಆಗಿದ್ದಾರೆ. ಸೊ ಅನ್ನೋದನ್ನ ಇಮಿಡಿಯೇಟ್ ಒಂದೊಂದು ಬ್ಲಾಕ್ ಚೈನ್ ಟೆಕ್ನಾಲಜಿ ಅಂತ ಮಾಡಿದೆ. ಆ ತಂತ್ರಜ್ಞಾನದ ಮೂಲಕ ಅದನ್ನ ಈಸಿಯಾಗಿ ಕಂಡುಹಿಡಿಯಬಹುದು. ಎಲ್ಲಾ ಸೇವಾದಾರರು ಅಕ್ರಾಸ್ ಆಲ್ ಸರ್ವಿಸ್ ಪ್ರೊವೈಡರ್ಸ್ ಅಂತ ಹೇಳ್ತೀವಿ, ಎಲ್ಲಾ ಸೇವಾ
ನಾವು ಬೇಜಾರ್ ಮಾಡ್ಕೊಳ್ಬಾರ್ದು. ಅಂದ್ರೆ ನಮ್ದು ಬ್ಲಾಕ್ ಮಾಡೋದಷ್ಟೇ ಅಲ್ಲ, ಅದನ್ನ ನಾವು ಕಂಪ್ಲೇಂಟ್ ಕೊಡೋದನ್ನು ಮರಿಬಾರ್ದು. Do not disturb ಏನಿದೆಲ್ಲ ಆ ಆಪ್ ಮೂಲಕ ಕಂಪ್ಲೇಂಟ್ ಕೊಟ್ರೆ ಖಂಡಿತವಾಗಿ ಕೂಡ ಆ ಸ್ಪ್ಯಾಮ್ ಗಳನ್ನ ತರಿಬಹುದು.
ಆ ಸ್ಪ್ಯಾಮರ್ ಅಂತ ಫಸ್ಟ್
ಐಡೆಂಟಿಫೈ ಮಾಡಬಹುದು.
ಸೊ ಅದರಿಂದ ಅವ್ರಿಗೆ ನಾವು ಆಕ್ಷನ್ ಕ್ರಮ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ.
<laughs> ಬಹಳ ಸಂತೋಷ. ದೂರ್ ಕೊಡೋದನ್ನ ಆದ್ಯತೆ ಆಗಿ ಮಾಡಬೇಕು ಅಂತ ಹೇಳ್ತಾರೆ Brijendra Kumar. After giving a complaint, ನಾವೆಲ್ಲ if you give complaint, how a customer know about the action taken against the spammer? ನೀವೇನ್ ಹೇಳ್ತೀರಾ?
So just I said, once a complaint is made on the DND app, so once you in that app there is an option to check the status of complaint. And once you open that status of complaint, you will come to know what action has been taken against the spammer. So if it's the first time or not many complaints are there, then he will get telemarketer will get a notice. But if it's a repeated complaint, many other complaints are also there, then there will be a cap on the number of calls he can make in a day.
Okay.
And beyond that, if again is repeated, then it will be disconnected for a year.
Okay.
That step-by-step process is there.
ಆದ್ರೆ ಮುರಳೀಧರ್ ಅವರೇ, ನೀವು ಸ್ಪ್ಯಾಮರ್ ಹುಡ್ಕೋದು ನಿಮಗೂ ಕಷ್ಟನೇ ಅದು, ಈ ತರ ಸ್ಪ್ಯಾಮರ್ ಅಂತ ಹೇಳಿ. ಈಗ ಅವ್ರ ಮೇಲೆ ಆಕ್ಷನ್ ಆಗಿದೆ ಅಂತ ಹೇಳಿ ನಮ್ಗೆ ಸರ್ ಹೇಳಿದಂಗೆ, ಅಂದ್ರೆ ನೀವು ಕನ್ನಡದಲ್ಲಿ ಹೇಳ್ಬೋದಾ?
ಈಗ ಟ್ರೈ DND app ಅಂತ ಏನಿದೆ, do not disturb app ಅನ್ನೋದು, ನೀವು ಅದನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ದೂರು ಕೊಟ್ಟ ನಂತರ ಸೊ ನಿಮ್ಮ ದೂರು ಯಾವ ಸ್ಟೇಜ್ ಅಲ್ಲಿ ಇದೆ, ಸೊ ಏನ್ ಆಕ್ಷನ್ ತಗೊಂಡಿದ್ದಾರೆ ಅನ್ನೋದು ಸಹಿತ ನೋಡಬಹುದು. ಬಟ್ ಇದರಲ್ಲಿ ಒಂದು ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಇಮಿಡಿಯೇಟ್ ಆಗಿ ದೂರು ಕೊಟ್ಟ ತಕ್ಷಣ ಅವ್ರ ಆಕ್ಷನ್ ತಗೊಳ್ಲಿಕ್ಕೆ ಆಗದೆ ಇರ್ಬೋದು. ಯಾಕೆ ಅಂತ ಹೇಳಿದ್ರೆ, ನಿಮ್ಗೆ ಯಾರು ಕಾಲ್ ಮಾಡಿರ್ತಾರೆ ಅವ್ರ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಬರಬೇಕು. ಹಂಗಂದ್ರೆ ಈಗ ನಿಮ್ ತರನೇ ಒಂದು 10 ಜನ ಕಂಪ್ಲೇಂಟ್ ಕೊಡಬೇಕು. ಆ ಕಂಪ್ಲೇಂಟ್ ಕೊಟ್ಟ ಮೇಲೆ ಆ ಕಾಲ್ ಯಾರು ಮಾಡಿರ್ತಾರೆ ಅವ್ರನ್ನ ಸ್ಪ್ಯಾಮರ್ ಅಂತ ಐಡೆಂಟಿಫೈ ಮಾಡ್ತೀವಿ. ಸ್ಪ್ಯಾಮರ್ ಅಂತ ಐಡೆಂಟಿಫೈ ಆದ್ಮೇಲೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿಕ್ ಸಾಧ್ಯ. ಆದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಕಂಪ್ಲೇಂಟ್ ಕೊಟ್ಟದಕ್ಕೂ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದಕ್ಕೂ ಸ್ವಲ್ಪ ಟೈಮ್ ಗ್ಯಾಪ್ ಇರ್ಬೋದು, ಸ್ವಲ್ಪ ದಿವಸ ಇರುತ್ತೆ. ಅದರಿಂದ ನೀವು ಈಗ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಡೇ ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ. ಅವರ ಸ್ಪ್ಯಾಮರ್ ಅಂತ ಡಿಕ್ಲೇರ್ ಆಗಬೇಕು. ಸ್ಪ್ಯಾಮರ್ ಅಂತ ಐಡೆಂಟಿಫೈ ಆದ್ಮೇಲೆ ಫಸ್ಟ್ ಅವ್ರಿಗೆ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟ ಮೇಲೆ ಮತ್ತಿರ್ಗ ಅವ್ರ ಮೇಲೆ ಇನ್ನೊಂದಷ್ಟು ಕಂಪ್ಲೇಂಟ್ ಬಂದ್ರೆ 15 ದಿವಸದವರೆಗೂ ಬ್ಲಾಕ್ ಮಾಡ್ತಾರೆ. ಸೊ ಬ್ಲಾಕ್ ಮಾಡಿ ಅವ್ರು ಮತ್ತೆ ಅದೇ ರಿಪೀಟ್ ಕಂಪ್ಲೇಂಟ್ ಏನಾದ್ರು ರಿಪೀಟ್ ಆಗ್ತಾ ಇದ್ರೆ, ಸೊ ಅವ್ರ ಮೇಲೆ ಒಂದು ವರ್ಷ ಪೂರ್ತಿ ಅವ್ರಿಗೆ ಯಾವುದೇ ದೂರ ಸಂಪರ್ಕ ಅವರ ಹೆಸರಲ್ಲಿರೋದನ್ನ ಕಟ್ ಮಾಡ್ತಾರೆ. ಅವ್ರನ್ನ ಫಸ್ಟ್ ಸ್ಪ್ಯಾಮರ್ ಅಂತ ಐಡೆಂಟಿಫೈ ಮಾಡೋದು ಬಹಳ ಮುಖ್ಯ.
ಬಹಳ Brajendra Kumarji, now let us come to the other dimension of this issue, because product promotion and service promotion is as usual, it is common, and but which are banned, the products and services are banned in India. Those products are being highlighted through these callers, spam. How to control them? How do you say about that? Is there any way in which business can make such communication?
Yes, see, making a telemarketing call is not banned. It is not prohibited. So telemarketing, because that is also business part, so that is allowed.
It's good for India.
But promotion call can be made to only people who have chosen, who have selected, yes, I want to receive the call.
Telemarketing is very good.
Sometimes people want to be known, if the new schemes coming, new deals, new offers. They want to receive the call. For them, the call can go. Telemarketer has to take 140 series and the call has to go from 140 series only.
Okay.
He cannot use normal telephone number to make a promotion call. So the person can know,
So the even customers also can identify.
ಹೌದು ಹೌದು.
yes, if the call is coming from 140, it's a
ಈಗ ನಿಮ್ಗೆ
Will understand whether to take or not.
promotion call.
ಅವಾಗ 140 ಇಂದ ನಿಮ್ಗೆ ಒಂದು ಇನ್ಕಮಿಂಗ್ ಕಾಲ್ ಬಂದಾಗ ಸೊ ನಿಮಗೊಂದು ಐಡಿಯಾ ಬರುತ್ತೆ. ಸೊ ಈ 140 ಅನ್ನೋದೇನು ಮಾರ್ಕೆಟಿಂಗ್ ಕಾಲ್ ಆಗಿದೆ, ನನಗೆ ಬೇಕಾದ್ರೆ ತಗೋಬಹುದು, ಇಲ್ಲದೆ ಹೋದ್ರೆ ಅವರು ಅದನ್ನ ರಿಜೆಕ್ಟ್ ಮಾಡಬಹುದು. ಈಗ ಅದರ ಇಲ್ಲೊಂದೇನಿದೆ ಅಂದ್ರೆ ಇದರಲ್ಲಿ ಟೆಲಿಮಾರ್ಕೆಟರ್ ಅಂತ ಇರ್ತಾರೆ. ಆ ಟೆಲಿಮಾರ್ಕೆಟರ್ ನಮ್ಮ ಈ ಸೇವಾ ಪೂರೈಕೆದಾರರು ಏನಿದ್ದಾರೆ, service provider, telecom service provider, ಅದರಲ್ಲಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಆ ರಿಜಿಸ್ಟರ್ ಮಾಡಿದ್ಮೇಲೆ ಅವರು ಯಾರು ಈಗ do not disturb ಅಂತ ಯಾರು ರಿಜಿಸ್ಟರ್ ಮಾಡಿರಲ್ಲ, ಆ ರಿಜಿಸ್ಟರ್ ಮಾಡಿರೋದ್ರಲ್ಲೂ ಅವಾಗಲೇ ಹೇಳ್ದಂಗೆ ಅವರು ಯಾರೋ ಒಬ್ರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲಿ ಇರ್ತಾರೆ, ಅಥವಾ ನೀವೇನಾದ್ರೂ ಒಂದು ಮನೆ ಹುಡುಕ್ತಾ ಇರ್ತೀರಾ, ಸೊ ನಿಮ್ಗೆ ರಿಯಲ್ ಎಸ್ಟೇಟ್ ಮೆಸೇಜ್ ಬೇಕಾಗಿರುತ್ತೆ. ಅವಾಗ ನೀವು ಅದೊಂದನ್ನು ಮಾತ್ರ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಅವಾಗ ನಿಮ್ಗೆ ಮೆಸೇಜ್ ಆಗ್ಲಿ ಅಥವಾ ಕಾಲ್ ಆಗ್ಲಿ ಸೊ ರಿಯಲ್ ಎಸ್ಟೇಟ್ ಏಜೆಂಟ್ ಗಳಿಂದ ಬರ್ಬೋದು, ಯಾಕೆಂದ್ರೆ ನೀವು ಆಪ್ಷನ್ ಕೊಟ್ಟಿರ್ತೀರಾ. ಸೊ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಗ್ರಾಹಕರ ಕೈಲಿದೆ. ಆದ್ರೆ ಅವ್ರು ಯಾರ್ಯಾರಿಗೆ ಕಳಿಸ್ಬೇಕೋ ಅವರಿಂದ ಮುಂಚೆನೆ ಅವರು ಪರ್ಮಿಷನ್ ತಗೋಬೇಕಾಗುತ್ತೆ. ಸೊ ಈಗ ನನಗೆ ಆ ಕಾಲ್ಸ್ ಬರ್ಬೋದು ಅಂತ ನಾನು ಪರ್ಮಿಷನ್ ಕೊಟ್ರೆ ನನಗೆ ಅವರು ಕಾಲ್ ಮಾಡ್ಬೋದು. ಆದ್ರೆ ಅವರು ರಿಜಿಸ್ಟರ್ ಮಾಡಿರ್ಬೇಕಾಗುತ್ತೆ.
ಮಾಡಬೇಕಾಗ.
ಸೊ ರಿಜಿಸ್ಟರ್ ಮಾಡದೆ ಇವಾಗ ಜಾಸ್ತಿ ನಾವು ಏನು regular ಕಾಣಿಸ್ತಾ ಇರೋದ್ರಿಂದ, ಹೌದು, ಸರ್ವಿಸ್ ಪ್ರೊವೈಡರ್ಸ್ ಇಂದ ಟೆಲಿಕಾಂ ಸರ್ವಿಸ್ ಪ್ರೊವೈಡರ್ಸ್ ಹತ್ರ ಅವರು ರಿಜಿಸ್ಟರ್ ಮಾಡಬೇಕಾಗುತ್ತೆ telemarketer ಅಂತ.
For any telemarketing, registration has to be done. It's very nice. Brajendra Kumarji, the interview is going very nice.
Okay.
People are very happy about it. Brajendra Kumarji, sometimes the customers decides there is a spammer, but need not be a spammer sometimes. So how can you see if that for any telecommunication proper methods are being used? How do you decide, sir? And if the complaint is false, if he's not a spammer, what remedy is being given to him? Any idea?
Okay. Yes. You are correct. Normally, yes, I have told what action can be taken against a spammer.
So that is whatever action can be taken for disconnection of his calls and or connections. But there may be the genuine cases where a person who has not made a spam call and he is also affected.
ಹಾ.
To guard against such whereby a genuine person is not affected, the person can make his request or complaint to TRAI.
hmm hmm hmm
He has not made a call and he can represent.
Hmm hmm
Then the case will be investigated and checked with the service provider. So if it is a genuine case, then his services will be restored also. So that option is also given, where genuine customer should not be suffering.
60 days time will be given.
Yes, yes.
Muralidhar, ನೀವು ಎಲಾಬರೇಟ್ ಮಾಡ್ತಾರೆ. ಯಾಕಂದ್ರೆ ಏನಾಗ್ತದೆ ಗೊತ್ತೇನ್ರಿ, ಈಗ ನೀವು ಅಕಸ್ಮಾತ್ ನಾವು ಕಂಪ್ಲೇಂಟ್ ಕೊಟ್ರೆ do not disturb ಅಲ್ಲಿ, ನಾವು do not disturb app ಮೂಲಕ ನೀವು ಆಟೋಮೆಟಿಕ್ಲಿ ಅವ್ರದ್ದೆಲ್ಲ ಕಮ್ಯುನಿಕೇಶನ್ ಬಂದ್ ಮಾಡ್ಬಿಡ್ತೀರಾ. ಸೊ ಅವ್ರಿಗೆ ಲಾಸ್ ಆಗುತ್ತಲ್ಲ. ಈಗ ಅವ್ರಿಗೇನ್ ರೆಮಿಡಿ ಇದೆ ಅಂದ್ರೆ, ಯಾರು ಪ್ರಾಪರ್ ಆಗಿ ನಿಮ್ದೆಲ್ಲ ರಿಜಿಸ್ಟ್ರೇಷನ್ ಮಾಡಿ ಟ್ರೈದ್ ರೂಲ್ ಅನ್ನು ಫಾಲೋ ಮಾಡಿ ಮಾಡ್ತಾ ಇರ್ತಾರೆ, ಗ್ರಾಹಕರು ಯಾರೋ ಒಂದಿಬ್ರು ತೊಂದರೆ ಮಾಡೋದ್ರಿಂದ ಅವ್ರದ್ದು ಬಂದ್ ಆಗ್ಬಿಡುತ್ತೆ.
ಹೌದು, ಈಗ
ಅವಾಗ ಅವ್ರಿಗೇನ್ ರೆಮಿಡಿ ಕೊಡ್ತೀರಿ ನೀವು?
ಆಗ್ಲೇ ಹೇಳಿದಾಗ ಆತರ ಏನಾದ್ರು ಬೈ ಮಿಸ್ಟೇಕ್ ಏನಾದ್ರು ಅವ್ರನ್ನ ಜೆನ್ಯೂನ್ ಕಸ್ಟಮರ್ಸ್ ಆಗಿದ್ದು ಅವರು ಫೋನ್ ಮಾಡಿದಾಗ ಅವ್ರ ನಂಬರ್, ಯಾಕೆ ಅಂತ ಹೇಳಿದ್ರೆ ಇದು ಮಾಸಲ್ಲಿ ಮಾಡ್ತಾ ಇರ್ತಾರೆ, ಹಂಗಂದ್ರೆ ಇಷ್ಟೊಂದು.
ಯಾಕಂದ್ರೆ ಟೆಲಿಕಮ್ಯುನಿಕೇಶನ್ ಇದಲ್ಲ, it's better way of making business.
ಹೌದು. ಸೊ ಇದರಲ್ಲಿ ಜಾಸ್ತಿ ನಂಬರ್ಸ್ಗಳು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾಗ ಒಂದು ಎರಡು ನಂಬರ್ಗಳು, ಅಥವಾ ಈಗ ಫಾರ್ ಎಕ್ಸಾಂಪಲ್ ನೀವೇನಾದ್ರು ಯಾರೋ ಲೋನ್ ತಗೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ಸೊ ಲೋನ್ ರಿಕವರ್ ಮಾಡಕ್ಕಾದ್ರೂ ಅವ್ರು ಫೋನ್ ಮಾಡೇ ಮಾಡ್ತಾರೆ. ಸೊ ಲೋನ್ ರಿಕವರ್ ಮಾಡಕ್ದಾಗ ಫೋನ್ ಮಾಡ್ತಾ ಇದ್ದಾಗ ಸೊ ಯಾರು ಲೋನ್ ಕಟ್ಟಕ್ಕೆ ಇಷ್ಟಪಡಲ್ಲ, ಅವ್ರು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಬಿಡ್ಬೋದು. ಅಂತ ಟೈಮಲ್ಲೆಲ್ಲ ಏನಾಗುತ್ತೆ, ಅವ್ರದ್ದು ಜೆನ್ಯೂನ್ ನಂಬರ್ ಇದ್ರೆ ಅವರು ನಮ್ಮ ಟ್ರಾಯ್ಗೆ ಅಪ್ರೋಚ್ ಮಾಡ್ಬೋದು. 60 ದಿವಸದೊಳಗಡೆ ಅಪ್ರೋಚ್ ಮಾಡಿದ್ರೆ ಅವಾಗ ಅವ್ರ ನಂಬರ್ಗಳನ್ನ ಟ್ರಾಯ್ ಯಾವ್ದನ್ನ ಸರ್ವಿಸ್ ಪ್ರೊವೈಡರ್ಗೆ ಹೇಳಿ ಅದನ್ನ ರೆಸ್ಟೋರ್ ಮಾಡಿಸ್ತಾರೆ.
ರಿಸ್ಟೋರ್ ಮಾಡಿಸ್ತಾರೆ. ಓಕೆ, ಅಂದ್ರೆ they are also protected. ಅವರು ಕೂಡ ಅಂದ್ರೆ ಯಾರು ಪ್ರಾಮಾಣಿಕವಾಗಿ ಒಂದು ಟೆಲಿಕಮ್ಯುನಿಕೇಶನ್ ಬಿಸ್ನೆಸ್ ಮಾಡ್ತಿರ್ತಾರೆ ಅವರಿಗೆ ತೊಂದರೆ ಆಗಬಾರ್ದು, ಅದು ಬಹಳ ಮುಖ್ಯ.
ಹೌದು ಹೌದು, ಯಾವುದು ಮಾಡಿದ ಪ್ರಾಮಾಣಿಕ ವ್ಯಾಪಾರದಾರರಿಗೆ ಯಾರಿಗೂ ತೊಂದರೆನೂ ಆಗ್ಬಾರ್ದು. ಅದು ಉದ್ದೇಶ.
ಈಗ Mister Brajendra Kumar ji, please highlight the other measures also to taken by TRAI to control spam. What are other measures?
Yes, yes. Now, because if you have seen lot of fraud communication coming, people calling people telling I am calling from State Bank of India or I am calling from TRAI or something like that. So they try to show they are calling from some genuine financial institution. Now, TRAI has recommended a special 1600 series.
Okay.
A customer will know, okay, the call is coming from 1600 series, means it is coming from a bank or a financial service or some insurance. So if the person is calling from other than 1600 and says, I am calling from bank, customer will know, no, it is not from bank. Because bank means it should be coming from 1600 only.
1600. What about SMS?
So same thing is about SMS also. For SMS, we have got, you must have seen ki, there will be some prefix, suffix will be there, some 6 character numbers will be there in the SMS header.
ನಮ್ಮ suffix letter will be there. Okay okay.
So in that 6 character, the first two are the operator from which telecom operator, which state it is coming.
Remaining 3 and 4 are organization name.
Okay.
So short like SBI or something. So there's a header code. After the header code, there is a suffix. Suffix can be T, S, P or G.
Okay.
So T, if it comes in a transaction, so like OTP. So OTP will have always a T suffix. And then S is service. If it is service SMS, like a warranty or something about bank service, it will be S. Only for promotion, it will be P.
P.
P for Patna like. And last one is G suffix. Any message from government will have G as a suffix in the last.
Government message.
So that's how messages have been identified.
Customer have to identify the difference between A, T, S, P and G or G.
ಹೌದು. ಸೊ ಇವಾಗ ನೀವು ಹೌದು, ನೀವು ಈಗ ಮೆಸೇಜ್ ಬರೋದ್ರಲ್ಲಿ ನೋಡ್ಬೋದು. ಇವಾಗ ನೋಡಿ, ಈಗ ಯೂನಿಯನ್ ಬ್ಯಾಂಕ್ -S ಅಂತ ಇದೆ. So Union Bank UNIONB -S.
Okay.
ಅದು -S ಅಂತ ಹೇಳಿದ್ರೆ ಇದು ನನಗೆ ಬ್ಯಾಂಕ್ನವರು ಸರ್ವಿಸ್ ಮೆಸೇಜ್, ನಾನೇನಾದ್ರು ಅಮೌಂಟ್ ಡ್ರಾ ಮಾಡಿದ್ರೆ ಅಥವಾ ಏನಾದ್ರು ಟ್ರಾನ್ಸಾಕ್ಷನ್ ಆದ್ರೆ, ಸೊ ನಮ್ಮದ್ರಲ್ಲಿ ಟ್ರಾನ್ಸಾಕ್ಷನ್ ಆದಾಗ ಅದು ಸರ್ವಿಸ್ ಮೆಸೇಜ್ ಅಂತ ಅದನ್ನ ಕನ್ಸಿಡರ್ ಮಾಡ್ತೀವಿ.
Service.
ಸೊ ಅದೇ ತರ ಹೇಳಿದಾಗೆ ಟ್ರಾನ್ಸಾಕ್ಷನ್ ಮೆಸೇಜ್ ಅಂತ ಹೇಳಿದ್ರೆ OTP ಬರ್ಬೋದು ನಿಮಗೆ. ಆ OTP ಬಂದಿದ್ದನ್ನ ನೀವು ನೋಡಿದಾಗ ಅದು T ಅಂತ ಇರುತ್ತೆ, HSBCIN-T, ಅದು OTP. ನನಗೊಂದು OTP ಬಂದಿದೆ, ಅದು is A transaction message. ಆ ಟ್ರಾನ್ಸಾಕ್ಷನ್ ಮಾಡಿದ್ದಕ್ಕೋಸ್ಕರ ಬಂದಿರೋ SMS ಅಂತ.
Okay.
ಸೊ P ಅಂದ್ರೆ ಪ್ರಮೋಷನಲ್, ಯಾರು ನಿಮ್ಗೆ ನೀವು ಆ ಪ್ರಮೋಷನ್ SMS ನೀವು SMS ಕಳಿಸಬಹುದು ಅಂತ ಪರ್ಮಿಷನ್ ಕೊಟ್ಟಿದ್ರೆ ಆಗ ನಿಮ್ಗೆ ಅವರು P with suffix P ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಸೊ G ಅಂತ ಹೇಳಿದ್ರೆ ಗವರ್ಮೆಂಟ್ ಮೆಸೇಜ್. ಈಗ ಎಲೆಕ್ಷನ್ ಟೈಮ್ ಅಲ್ಲಿ ಆಗ್ಬೋದು, ಮನೆ ಸೊ ಏನಾದ್ರು ಇದ್ರು ಗವರ್ಮೆಂಟ್ನವರು ಒಂದು ಬ್ರಾಡ್ಕಾಸ್ಟಿಂಗ್ ಮೆಸೇಜಸ್ ಎಲ್ಲಾ ಜನತೆಗೆ ಕಳಿಸಿದಾಗ ಏನಾಗುತ್ತೆ, ಅವರು ಅದನ್ನ G ಅಂತ ಸಫಿಕ್ಸ್ ಮಾಡಿ ಮೆಸೇಜ್ಗಳನ್ನ ಕಳಿಸ್ತಾರೆ. ಹಾಗಾಗಿ ನೀವು ಅದನ್ನ ಐಡೆಂಟಿಫೈ ಮಾಡ್ಕೋಬಹುದು. ಸೊ ಇದು ಎಲ್ಲಿಂದ ಬಂದಿದೆ ಮೆಸೇಜು, ಇದು ಸರ್ವಿಸ್ ಮೆಸೇಜಾ, ಟ್ರಾನ್ಸಾಕ್ಷನ್ ಮೆಸೇಜಾ ಅಥವಾ ಪ್ರಮೋಷನಲ್ ಮೆಸೇಜಾ ಅಥವಾ ಗವರ್ಮೆಂಟ್ ಇಂದ ಬಂದಿರೋ ಮೆಸೇಜ್ ಅಂತ. ಸೊ ನೀವು ಅದನ್ನ ಐಡೆಂಟಿಫೈ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಇನ್ನೊಂದೇನಂತ ಹೇಳಿದ್ರೆ, ಅವರು ಈ ಹೆಡರ್ಗಳೇನಿದೆ, ಈ ಹೆಡರ್ಗಳನ್ನ ಸಹಿತ ಅವರು ಅದನ್ನ ರಿಜಿಸ್ಟರ್ ಮಾಡಬೇಕಾಗುತ್ತೆ.
Okay.
ಬ್ಯಾಂಕ್ನವರಾಗ್ಲಿ ಅವರು ಆ ಹೆಡರ್ಗಳನ್ನ ಸರ್ವಿಸ್ ಪ್ರೊವೈಡರ್ಸ್ ಏನಿದ್ದಾರೆ ಆ ಸರ್ವಿಸ್ ಪ್ರೊವೈಡರ್ಸ್ ಅಂತ ಅವರು ಏನ್ ಹೆಡರ್ ಇಂದ ಅವ್ರು ಕಳಿಸ್ತಾರೆ ಅದೇ ಹೆಡರ್ ಇಂದ ಅವ್ರು ಮೆಸೇಜ್ ಕಳಿಸಬೇಕು. ಪ್ಲಸ್ ಆ ಕಂಟೆಂಟ್, ಏನ್ ಕಂಟೆಂಟ್ ಕಳಿಸ್ತಾರೆ ಅದರಲ್ಲಿ ಫಾರ್ ಎಕ್ಸಾಂಪಲ್ ನೀವು ನೋಡಬಹುದು, ಎಲ್ಲಾರ್ಗು ಬಂದಿರೋ ಕಂಟೆಂಟ್ ಸೇಮ್ ಆಗಿರುತ್ತೆ, ಬಟ್ ಆ ಮಧ್ಯ ನಿಮ್ದು ಅಮೌಂಟ್ ಮಾತ್ರ ಚೇಂಜ್ ಆಗಿರ್ಬೋದು. ಸೊ ಆ ಕಂಟೆಂಟ್ ಸಹಿತ ಬೇರೆ ಕಳಿಸೋ ಆಗಿಲ್ಲ. ಸೊ ಅದೇ ಕಂಟೆಂಟ್ ಬರಬೇಕು, ಅದೇ ಹೆಡರ್ ಇಂದ ಬರಬೇಕು. ಸೊ ಅದು ಕೂಡ ಆಗಿರುತ್ತೆ. ಸೊ ಅವರು ಅದನ್ನ ಚೇಂಜ್ ಮಾಡೋ ಸಹಿತ ಪ್ರಾವಿಷನ್ ಇಲ್ಲ.
ಬಹಳ ಸಂತೋಷ, ಬಹಳ ಸಂತೋಷ. Last but not the least, Brijendra Kumarji, do you suggest for customers how they can contribute to this spam? The TRAI is making a lot of efforts to curb this spam. How we as citizens can contribute towards it?
So, as I said, customers need not only block the such number, they need to report also. Reporting of spam is also very essential so that those spammers can be identified. Identification of spammer is very important, so we request customers who are using telephone services to download the TRAI DND 3 app. So once they download the TRAI DND app, they can register for Do Not Disturb and report all such spammers who are making calls to them, promotion calls to them, which they don't want. By reporting such calls, it will be easy to identify and take action against spammers. This will also help in identifying the fraudsters also who are using such channels to fraud people.
ಅದೇ ಮುರಳೀಧರ್ ಅವರೇ, ಅಂದ್ರೆ ಎರಡು ಕೈ ಕೂಡಿದ್ರೆ ಚಪ್ಪಾಳೆ. ನಮ್ಗೆ ಸಿಟಿಸನ್ಸ್, ಕಸ್ಟಮರ್ಸ್ ನಾವು ಕೂಡ ಸಪೋರ್ಟ್ ಮಾಡಬೇಕು, ಅಂದ್ರೆ ಸ್ಪ್ಯಾಮ್ ನಿಗ್ರಹ ಮಾಡಬಹುದು.
ಗ್ರಾಹಕರು ಕೂಡ
ಅದ್ ಹೇಳ್ತಾ ಒಟ್ಟಾರೆ ಒಂದು ಕನ್ಕ್ಲೂಸ್ ಮಾಡಿ, ಅಂದ್ರೆ ಯಾವ ರೀತಿ
ಇವಾಗ ನಾವು ಈಗ ಹೇಳ್ದಾಗೆ ಟ್ರಾಯ್ DND app ದಯವಿಟ್ಟು ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಡೌನ್ಲೋಡ್ ಮಾಡಿಕೊಂಡು ಆದಷ್ಟು ದೂರುಗಳನ್ನ ಕೊಡಬೇಕು. ನಂಬರ್ ಬ್ಲಾಕ್ ಮಾಡೋದೇ ಇಲ್ಲ, ನಿಮ್ಗೆ ಅದನ್ನ ಸ್ಪ್ಯಾಮ್ ಕಾಲ್ ಅಥವಾ ನನಗೆ ಅದು ಬೇಕಾಗಿದ್ದೇ ಇರೋ ಕಾಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಎಲ್ಲರೂ ದೂರು ಕೊಡಿ. ಸೊ ದೂರು ಕೊಟ್ಟಾದ್ಮೇಲೆ ಅವ್ರನ್ನ ಸ್ಪ್ಯಾಮರ್ ಅಂತ ಐಡೆಂಟಿಫೈ ಮಾಡಬಹುದು. ಸೊ ಹಾಗಾಗಿ ಅವ್ರ ಮೇಲೆ ಕ್ರಮ ಜಾರಿಗೊಳಿಸಲು ಬಹಳ ಮುಖ್ಯವಾಗಿರುತ್ತೆ. ಇದು ಪ್ರಮುಖ ಸಾಧನ. ನಾವೇನು DND app ಅಂತ ಏನಿದೆ ಅದನ್ನ ಡೌನ್ಲೋಡ್ ಮಾಡಿಕೊಂಡು ಅವ್ರ ಬಗ್ಗೆ ದೂರ್ ಕೊಡೋದು ಒಂದು ನಮ್ಮ ಗ್ರಾಹಕರ ಒಂದು ಮೇನ್ ಕೆಲಸ ಆಗಿರುತ್ತೆ. ಅವ್ರು ಮಾಡಲೇಬೇಕಾಗಿದೆ ಅದನ್ನ. ಸೊ ಹಾಗಾಗಿ ನಮ್ಮ ಟ್ರಾಯ್ನಿಂದ ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳು ಮಾಡ್ತಾ ಇರ್ತೀವಿ, ಕಾಲೇಜ್ಗಳಲ್ಲಿ ಮಾಡ್ತೀವಿ, ಬೇರೆ ಪಬ್ಲಿಕ್ಗೋಸ್ಕರ ಮಾಡ್ತಾ ಇರ್ತೀವಿ. ಸೊ ಈ ಆಕಾಶವಾಣಿ ಹೇಳ್ದಂಗೆ ಇವತ್ತು ಬಂದಿದ್ದೀವಿ, ದೂರದರ್ಶನದಲ್ಲಿ ಮಾಡ್ತಾ ಇರ್ತೀವಿ. ಹಾಗಾಗಿ ನಾವು ಎಷ್ಟು ಸಾಧ್ಯತೆ ಇದೆಯೋ ನಮ್ಮ ಕಡೆಯಿಂದ ಎಲ್ಲ ವಿವಿಧ ಪ್ರಯತ್ನಗಳು ಮಾಡ್ತಾ ಇದೀವಿ. ನಮ್ಮ ಗ್ರಾಹಕರು ಸಹಿತ ಇದನ್ನ ಪ್ರೋತ್ಸಾಹಿಸಿ ಅವರು ಕೈ ಜೋಡಿಸಿದ್ರೆ ಇದನ್ನ ನಾವು ಇನ್ನೂ ಜಾಸ್ತಿ ಮಟ್ಟದಲ್ಲಿ ತಡೆ ಹಿಡಿಬಹುದು, ಸ್ಪ್ಯಾಮ್ ಕಾಲ್ಗೊಂದು ಕೊನೆಗೊಳಿಸಬಹುದು ಅಂತ ನಮ್ಮ ನಂಬಿಕೆ.
ಬಹಳ ಸಂತೋಷ. ಅಂದ್ರೆ ನಮ್ಮ ಗ್ರಾಹಕರಿಗೆ ತಾವು ಹೇಳ್ತಾ ಇರೋದೇನೆಂದ್ರೆ ಬರೀ ಬ್ಲಾಕ್ ಮಾಡೋದಷ್ಟೇ ಸಾಲೋದಿಲ್ಲ, DND ಆ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಕಂಪ್ಲೇಂಟ್ ಮಾಡೋದನ್ನ ಮಾಡಿ. ವ್ಯಾಪಾರಗಾರರು ಕೂಡ ಚಿಂತೆ ಮಾಡಬೇಕಾದ ಕಾರಣ ಇಲ್ಲ. If they are genuine, if they are following the TRAI rules and regulations, they need not to worry. ಅವರಿಗೆ ಒಂದು ರಕ್ಷಣೆ ಇದೆ, ಮತ್ತೆ ಏನಾದ್ರು ಅಂದ್ರೆ ಅವರಿಗೆ ಒಂಥರ ಪರಿಹಾರ ಕೂಡ ಸಿಗುತ್ತೆ, ಏನ್ ಕಾಳಜಿ ಮಾಡೋದು ಬೇಕಾಗಿಲ್ಲ. ಆದ್ರೆ ದಯವಿಟ್ಟು ಟ್ರೈ ರೂಲ್ ಗಳನ್ನು ಫಾಲೋ ಮಾಡಿ.
ಯಾವ ವ್ಯಾಪಾರಕ್ಕೂ ತೊಂದರೆ
ಮಾಡೋದಿಲ್ಲ. ಅಂದ್ರೆ ನಮ್ಮ ಗ್ರಾಹಕರಿಗೆ, ಕಸ್ಟಮರ್ಗೆ ಮತ್ತೆ ನಾಗರಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಟ್ರೈ ಎಲ್ಲ ವಿಚಾರಗಳನ್ನ, ಸ್ಪ್ಯಾಮ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ನಿಗ್ರಹ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳ್ತಾ Brajendra Kumar ji, advisor TRAI regional office Bengaluru, we are very thankful to you sir. You have given lot of valuable information to our customers. We really thank you bottom of our heart on behalf of our listeners. K Muralidhar ಅವರು ಹಿರಿಯ ಸಂಶೋಧನಾ ತಜ್ಞರು ಮತ್ತು ಕನ್ಸಲ್ಟೆಂಟ್ ಆಗಿ ಬಹಳ ಟ್ರಾಯ್ದೊಳಗ ಹೆಸರುವಾಸಿಯಾಗಿದ್ರಿ, ಮತ್ತೆ ಅಚ್ಚುಕಟ್ಟು ಕನ್ನಡದೊಳಗೆ ಬಹಳ ಅತ್ಯುತ್ತಮವಾಗಿ ನಮ್ಮ ಗ್ರಾಹಕರಿಗೆ ಬೇಕಾದಂತಹ ಅನುಕೂಲದ ಮಾಹಿತಿಯನ್ನು, ಯಾಕಂದ್ರೆ ಇವತ್ತು ಕರೆಂಟ್ ಸದ್ಯ ಅದು ತರ ತುರ್ತು ಪರಿಸ್ಥಿತಿ ತರ ಇದೆ. ಸ್ಪ್ಯಾಮ್ ಅನ್ನೋದನ್ನ ಎಲ್ಲರೂ ಅನುಭವಿಸ್ತಾ ಇದ್ದಾರೆ, ಅದಕ್ಕೆ ಬ್ಲಾಕ್ ಮಾಡ್ತಾ ಇದ್ದಾರೆ. ಬ್ಲಾಕ್ ಮಾಡೋದಷ್ಟೇ ಅಲ್ಲದೆ DND not disturb app ಅನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನಿಮ್ಮನ್ನ ರಕ್ಷಣೆ ಮಾಡಿಕೊಳ್ಳಿ.
ಹಾ, ಮಾಡಿ.
ಕೇಳ್ಕೊಳ್ತೀವಿ.
ನೀವು ಕೂಡ ನಿಮ್ಮ ಯಶಸ್ವಿ ಮೊಬೈಲ್ ಜೀವನವನ್ನ ಚೆನ್ನಾಗಿ ನಡೆಸಿಕೊಳ್ಳಿ ಅಂತ ಹೇಳ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಮತ್ತೊಮ್ಮೆ Brijendra Kumar ji, thank you very much. Muralidhar sir, ಧನ್ಯವಾದಗಳು, ಹೃತ್ಪೂರ್ವಕ ಅಭಿನಂದನೆಗಳು.
ಧನ್ಯವಾದಗಳು.
ನಮಸ್ಕಾರ.
ಅನಪೇಕ್ಷಿತ ಸಂದೇಶ ಅಥವಾ ಸ್ಪ್ಯಾಮ್ ಕರೆಗಳು ಈ ಬಗ್ಗೆ ಇದುವರೆಗೆ ಭಾರತೀಯ ಟೆಲಿಫೋನ್ ನಿಯಂತ್ರಣ ಪ್ರಾಧಿಕಾರದ ಬೆಂಗಳೂರು ವಲಯದ ಸಲಹೆಗಾರರಾದ ಶ್ರೀ ಬ್ರಿಜೇಂದ್ರ ಕುಮಾರ್ ಐಟಿಎಸ್ ಹಾಗೂ ಹಿರಿಯ ಸಂಶೋಧನಾ ಅಧಿಕಾರಿ ಕನ್ಸಲ್ಟಂಟ್ ಶ್ರೀ ಕೆ ಮುರಳೀಧರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ನವೀನ್ ಮಹಾಲೆ.